ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಇವತ್ತು 3 ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಸ್ವಲ್ಪ ವೀಡಿಯೋ ಎಲ್ಲ ಎಡಿಟ್ ಮಾಡೋದಿತ್ತು, ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಎಲ್ಲೋ ಹೋಗೋದಿತ್ತು ಅಂತ ಹೇಳಿದ್ನಲ್ವ, ಹೋಗಲಿಲ್ಲ, ಕ್ಯಾನ್ಸಲ್ ಆಯಿತು. ಈಗ ಸೊಪ್ಪಿತ್ತಲ್ವ, ಸೊಪ್ಪು ಮತ್ತು ಅವರೆಕಾಯಿ ಎರಡೂ ಇತ್ತು. ಸ್ವಲ್ಪ ಅವರೆಕಾಯಿ ಸುಲ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಹಂಗೆ ಎತ್ತಿಟ್ಟಿದ್ದೀನಿ. ಯಾಕೋ ಸ್ವಲ್ಪ ಬ್ಯಾಕ್ ಪೇನ್ ಥರ ಆಗ್ಬಿಟ್ಟಿತ್ತು. ಆಮೇಲೆ ಮೊಬೈಲ್ ಜಾಸ್ತಿ ನೋಡಿದ್ನಲ್ಲ, ತಲೆನೋವು ಬಂದಿತ್ತು. ಹಾಗಾಗಿ ಸೊಪ್ಪು ಮತ್ತು ಅವರೆಕಾಯಿ ಸ್ವಲ್ಪ ಸುಲ್ಕೊಂಡೆ, ಸೊಪ್ಪು ಪೂರ್ತಿ ಸೋಸ್ಕೊಂಡೆ, ಎರಡೂ ಸೇರಿ ಇವಾಗ ಸಂಜೆಗೆ ಮಸೊಪ್ಪು ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಮಕ್ಕಳಿನ್ನೂ ಬಂದಿಲ್ಲ, ಅವರು ಒಂದು 5:15 5 ಗಂಟೆಗೆ ಬರ್ತಾರೆ. ನನ್ನ ಮಗ 5:15 ಬರ್ತಾನೆ, ಇವರು 5 ಗಂಟೆಗೆ ಬರ್ತಾರೆ. ಎಲ್ಲ ಸೋಸ್ಕೊಂಡು ಅದೆಲ್ಲ ಎತ್ತಿ ನೀಟಾಗಿ ಗುಡಿಸ್ಬಿಟ್ಟು ಒಂದೇ ಸಲ ಹೆಂಗೋ ಕಸಗಳು ಗುಡಿಸ್ಬೇಕಲ್ವ ಸಂಜೆ ಟೈಮು. ಡೈಲಿ ಸಂಜೆ ಬೆಳಗ್ಗೆ 2 ಟೈಮ್ ಕಸ ಗುಡಿಸ್ತೀವಿ ನಾವು. ಅಂದರೆ ಸಂಜೆ 6 ಗಂಟೆ ಟೈಮಲ್ಲಿ ಬಾಗಿಲು ನೀರು ಹಾಕಿ ಲೈಟ್ ಹಾಕಬೇಕಲ್ವ, ಅದೊಂದು ನಮಗೆ ಅಭ್ಯಾಸ ಆಗಿಬಿಟ್ಟಿದೆ. ಹಾಗಾಗಿ ಒಂದೇ ಸಲ ಮನೆ ಕಸ ಎಲ್ಲ ಗುಡಿಸಿ, ಹೊರಗಡೆ ಎಲ್ಲ ಗುಡಿಸಿ, ಎಲ್ಲ ನೀಟ್ ಮಾಡಿಬಿಟ್ಟು ನೆಕ್ಸ್ಟ್ ಇವಾಗ ಒಂದು ಗ್ಲಾಸ್ ಟೀ ಇಟ್ಕೊಳ್ಳೋಣ. ಟೀ ಕುಡಿದ್ಬಿಟ್ಟು ಹಾಲು ಬೇರೆ ಖಾಲಿಯಾಗಿದೆ, ಬೆಳಗ್ಗೆ ಹಾಲು ತಂದಿರಲಿಲ್ಲ, ಹಾಗಾಗಿ ನಿನ್ನೆ ಹಾಲೇ ಇತ್ತು, ಅದೇ ಕಾಯಿಸ್ಕೊಟ್ಟಿದ್ದೆ ಮಕ್ಕಳಿಗೆ. ನಿನ್ನೆ ಹಾಲೇ ಇತ್ತು, ಅದರಲ್ಲೇ ಸ್ವಲ್ಪ ಉಳಿದಿತ್ತು, ಅದರಲ್ಲೇ ಟೀ ಮಾಡ್ಕೊಳ್ತಾ ಇದ್ದೀನಿ ನಾನು. ಟೀ ಮಾಡಿ ಕುಡಿದ್ಬಿಟ್ಟು ಹಂಗೆ ಓಡಾಡ್ಕೊಂಡು ಹೋಗಿ ಬೇಕ್ರಿ ಹತ್ರ ಹಾಲು ತರೋಣ ಅಂತ ಹೋದೆ. ಇವತ್ತು ಬೆಳಗ್ಗೆಯಿಂದ ಯಾಕೋ ಹುಷಾರೇ ಇಲ್ಲ. ಇತ್ತೀಚೆಗೆ ಜಾಸ್ತಿ ಮೊಬೈಲ್ ನೋಡ್ತಿರೋದ್ರಿಂದ ತಲೆ ನೋವು ಬರ್ತಾಯಿದೆ ನನಗೆ. ಅಂದರೆ ಈ ವಿಡಿಯೋ ಎಡಿಟ್ ಮಾಡೋಕ್ಕೆ ಕೂತ್ಕೊಂಡ್ಬಿಟ್ರೆ ಸಿಕ್ಕಾಪಟ್ಟೆ ತಲೆನೋವು ಬರುತ್ತೆ, ನೋಡ್ತಾನೆ ಇರ್ತೀವಲ್ಲ ಒಂದೇ ಸಮನೆ, ಹಾಗಾಗಿ ತಲೆನೋವು ಬರುತ್ತೆ. ಆಮೇಲೆ ಬ್ಯಾಕ್ ಪೇನ್ ಎಲ್ಲ ಬರುತ್ತೆ, ಜಾಸ್ತಿ ಕೂತಿರ್ತೀವಲ್ವ, ಹಾಗಾಗಿ ಬ್ಯಾಕ್ ಪೇನ್ ಬರುತ್ತೆ. ಓಡಾಡ್ಕೊಂಡು ಕೆಲಸ ಮಾಡಿದ್ರೆ ಏನೂ ಆಗಲ್ಲ, ಈಗ ಕೂತಿದ್ದಾವೆ ಕೂತ್ಕೊಂಡ್ಬಿಟ್ರೆ ಸ್ವಲ್ಪ ಬ್ಯಾಕ್ ಪೇನ್ ಬರುತ್ತೆ. ಅದಕ್ಕೆ ಟೀ ಮಾಡಿಕೊಂಡು ಸ್ವಲ್ಪ ಕುಡಿದ್ಬಿಟ್ಟು ಮಧ್ಯಾಹ್ನ ಊಟ ಬೇರೆ ಮಾಡಿಲ್ಲ, ಬೆಳಗ್ಗೆ ರಸ ಮಾಡಿದ್ದೆ ಅಲ್ವಾ, ಯಾಕೋ ರಸ ತಿಂದಿದ್ದಕ್ಕೂ ಅದಕ್ಕೂ ಸ್ವಲ್ಪ ಬಾಡಿ ಪೇನ್ ಇದೆ ನನಗೆ. ಹಾಗಾಗಿ ಏನು ಇವತ್ತು ಮಧ್ಯಾಹ್ನ ಊಟನೂ ಮಾಡಿಲ್ಲ. ಸಂಜೆಗೆ ಸಾಂಬಾರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಧ್ಯಾಹ್ನನೇ ಮಾಡಬೇಕಿತ್ತು ಸಾಂಬಾರು, ಎಲ್ಲೋ ಹೋಗೋದಿತ್ತು ಅಂತ ಹೇಳಿದ್ನಲ್ವ, ಹಾಗಾಗಿ ಸಾಂಬಾರು ಮಾಡ್ಕೊಳ್ಳಿಲ್ಲ ನಾನು. ಸಂಜೆಗೆ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಟ್ಟೆ. ಎಲ್ಲೋ ಹೋಗೋದಿದ್ರೆ ಅದು ರೆಡಿ ಮಾಡೋಕ್ಕೂ ಆಗ್ತಿರ್ಲಿಲ್ಲ, ಅವಾಗ ಬಂದು ಅವಾಗ ರೆಡಿ ಮಾಡಿ ಮಾಡಬೇಕಿತ್ತು. ಯಾಕಂದರೆ ರಸ ಇತ್ತಲ್ವ, ಇನ್ನೊಂದು ಸ್ವಲ್ಪ ಅದಕ್ಕೆ ರೈಸ್ ಮಾಡಿಟ್ಟಿದ್ದೆ, ಮಕ್ಕಳು ತಿನ್ಕೊಂಬಿಡ್ತಾರೆ. ಮಕ್ಕಳು ಏನಂದರೆ ಅದೇ ಬೇಕು ಇದೇ ಬೇಕು ಅಂತ ಕೇಳಲ್ಲ, ಅಂದರೆ ಹೊರಗಡೆನೂ ಅಷ್ಟೇ ತಂದು ಕುಡಿಸ್ರಿ ಕುಡಿಸ್ರಿ ಅಂತಲೂ ಕೇಳಲ್ಲ, ಇರೋದೇನೋ ಒಂದು ಸ್ವಲ್ಪ ತಿಂದ್ಬಿಟ್ಟು ಸುಮ್ಮನಾಗ್ತಾರೆ. ಮಧ್ಯಾಹ್ನ ಅದೇ ಬೇಕು ಬೆಳಗ್ಗೆ ಇದೇ ಬೇಕು ಏನು ಕೇಳಲ್ಲ. ಅಂದರೆ ಟಿಫನ್ಗಳು ಕೆಲವು ತಿಂತಾರೆ, ಕೆಲವು ತಿನ್ನಲ್ವಲ್ಲ. ಜಾಸ್ತಿ ಇಷ್ಟಪಡೋದು ಅಂದರೆ ಅನ್ನ ಸಾಂಬಾರೇ ಇಷ್ಟಪಡ್ತಾರೆ ನಮ್ಮ ಮನೇಲಿ. ಎಲ್ಲೋ ಒಂದೊಂದು ಸಲ ಮಾತ್ರ ಪಲಾವು ಟೊಮೊಟೊ ಬಾತ್ ಕೇಳ್ತಾರೆ ಅಷ್ಟೇ. ಈಗ ಬೇಕ್ರಿಗೆ ಹೋಗಿ ಹಾಲು ತಂದು ಕಾಯಿಸೋದೇನಿಲ್ಲ, ಹಂಗೆ ಮೇಲ್ಗಡೆ ಫ್ರಿಡ್ಜಲ್ಲಿ ಇಟ್ಟಿರ್ತೀನಿ. ಯಾರಾದರೂ ಬಂದರೆ ಟೀ ಮಾಡಿಕೊಡ್ಬೋದು ಅರ್ಜೆಂಟಿಗೆ, ಮತ್ತು ಅವಾಗ ಹೋಗಿ ಅವಾಗ ತಂದು ಮಾಡಿಕೊಡೋಕ್ಕಾಗಲ್ಲ. ಅದಕ್ಕೋಸ್ಕರ ಫ್ರಿಡ್ಜಲ್ಲಿ ಇಟ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಿದ್ದೆ. ಅಷ್ಟರಲ್ಲಿ ನನ್ನ ತಮ್ಮ ಬಂದ. ಗಾಡಿಗೆ ಏನೋ ನಂಬರ್ ಪ್ಲೇಟು ಹಾಕ್ಸ್ಕೋಬೇಕಾಗಿತ್ತಂತೆ, ಹಾಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದಾನೆ. ಏನು ಊಟನೂ ಮಾಡಲಿಲ್ಲ, ಕಾಫಿನೂ ಕುಡಿಯಲಿಲ್ಲ, ಸುಮ್ಮನೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಬಂದು ಹಂಗೆ ವಾಪಸ್ ಹೋಗ್ತಾ ಇದ್ದಾನೆ. ಇವಾಗ ಬೆಂಗಳೂರಲ್ಲಿರೋದು ಇವನು ಅತ್ತೆ ಮನೆಯಲ್ಲಿ. ಹಾಗಾಗಿ ಅವನು ಡ್ಯೂಟಿಗೆ ಹೋಗ್ತಾನೆ, ಇಲ್ಲಿಂದ ದೂರ ಆಗುತ್ತೆ ಅಂತ ಅಲ್ಲೇ ಇದ್ಕೊಂಡು ಅಲ್ಲೇ ಡ್ಯೂಟಿಗೆ ಹೋಗ್ತಾನೆ. ಹಾಗಾಗಿ ಅಲ್ಲೇ ಹೊರಟಿದ್ದಾನೆ. ಆದಮೇಲೆ ಇವಾಗ ಮಕ್ಕಳೆಲ್ಲ ಬಂದು ಊಟ ಮಾಡಿರಿ ಅಂತ ಹೇಳ್ಬಿಟ್ಟು ನಾನು ವಾಕ್ ಬಂದಿದ್ದೀನಿ ಇವಾಗ. ಅಂದರೆ ಈ ಒಂದು 3 ಕಿಲೋಮೀಟ್ರ್ ದೂರದಲ್ಲಿದ್ದೀನಿ ಈಗ. ಹಾಗೆ ವಾಕ್ ಹೋಗ್ಬೇಕಾದ್ರೆ ಒಂದು ವೀಡಿಯೋನೂ ಕೂಡ ಮಾಡಿಕೊಂಡೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ವಾತಾವರಣ, ಫ್ರೆಶ್ ಆಗಿರುತ್ತೆ ವಾತಾವರಣ, ಹಾಗಾಗಿ ಚೆನ್ನಾಗಿತ್ತು. ಇಲ್ಲೆಲ್ಲ ನೋಡಿ ಗ್ರೀನ್ ಗ್ರೀನರಿ ಆಗಿ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಜನ ಬರ್ತಾರೆ ವಾಕ್ ಮಾಡೋದಕ್ಕೆ. ಎಲ್ಲರೂ ವಾಕ್ ಮುಗಿಸ್ಕೊಂಡು ಹೋದರು ಆಲ್ರೆಡಿ. ನಾನಿವತ್ತು ಲೇಟಾಗಿ ಬಂದೆ, ಹಾಗಾಗಿ ಬಂದು ವಾಕ್ ಮುಗಿಸ್ಕೊಂಡು ಹೋಗಿ ಮಕ್ಕಳು ಅಷ್ಟೊತ್ತಿಗೆ ಇಬ್ಬರು ಬರ್ಕೊತಿದ್ದಾರೆ, ಕಾವ್ಯ ಭಾನು ಇಬ್ಬರೂ. ನನ್ನ ಮಗ ಅವಾಗ ತಾನೇ ಬಂದು ಊಟ ಮಾಡ್ತಿದ್ದಾನೆ. ಅವನು ಸಂಜೆಗೆ ಬಂದು ಊಟ ಮಾಡಿದ್ರೆ ಸಂಜೆ ರಾತ್ರಿಗೆ ಸ್ವಲ್ಪ ಲೇಟಾಗಿ ಊಟ ಮಾಡ್ತಾನೆ. ಹಾಗಾಗಿ ಬಂದ ತಕ್ಷಣ ಏನಾದರೂ ಒಂಚೂರು ತಿಂದುಬಿಟ್ರೆ ಅವ್ರಿಗೂ ಸಮಾಧಾನ, ಇಲ್ಲಾಂದರೆ ಏನಾದರೂ ಸ್ನ್ಯಾಕ್ಸ್ ಕೇಳ್ತಾರೆ, ಹೊರಗಡೆಯಿಂದ ಏನಾದರೂ ತರಿಸ್ಕೊಡ್ರಿ ಅಂತಾರೆ, ಗೋಬಿ ಪಾನಿಪುರಿ ಅದನ್ನೆಲ್ಲ ಕೇಳ್ತಾ ಇರ್ತಾರೆ. ಹಾಗಾಗಿ ಜಾಸ್ತಿ ಅದನ್ನೆಲ್ಲ ನಾನು ಅವಾಯ್ಡ್ ಮಾಡಿದ್ದೀನಿ, ಆಚೆಗಡೆ ಏನೂ ಕೊಡಿಸಲ್ಲ. ಎಲ್ಲಾದರೂ ನೋಡಿ ಫ್ರೆಶ್ಶಾಗಿರೋ ಹತ್ರ ನೋಡಿ ತೊಗೊಂಬಂದು ಕೊಟ್ಬಿಡ್ತೀವಿ. ಹಾಗಾಗಿ ಯಾವಾಗಲೂ ಕೇಳೋ ಥರ ನಾವು ಇಟ್ಕೊಂಡಿಲ್ಲ. ನಾವೇ ಆ ಕಡೆಗೆ ಹೋದಾಗ ಎಲ್ಲಾದರೂ ಫ್ರೆಶ್ಶಾಗಿ ಮಾಡ್ತಿರ್ತಾರಲ್ವ, ಅಲ್ಲಿ ನೋಡಿ ತೊಗೊಂಬಂದು ಕೊಟ್ಬಿಡ್ತೀವಿ 15 ದಿನಕ್ಕೆ, ತಿಂಗಳಿಗೆ. ಅಂದರೆ ಜಾಸ್ತಿನೂ ಕೊಡಿಸಲ್ಲ, ಹೊರಗಡೆ ಫುಡ್ಡು ಜಾಸ್ತಿ ನಾವು ತಿನ್ನಿಸೋದು ಇಲ್ಲ. ಆದಷ್ಟು ನಾವು ಊಟ ಕೊಡ್ತೀವಿ ಜಾಸ್ತಿ, ಹೊರಗಡೆ ಫುಡ್ಡೆಲ್ಲ ಅವಾಯ್ಡ್ ಮಾಡಿದ್ದೀವಿ. ಹಾಗಾಗಿ ಈಗ ಮಸೊಪ್ಪು ಸಾಂಬಾರಿಗೆ ಟೊಮೊಟೊ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲನೂ ಬೇಯಕ್ಕೆ ಇಡ್ತಾಯಿದ್ದೀನಿ. ಸೊಪ್ಪು ಮತ್ತು ಅವರೆಕಾಳು ಇಷ್ಟೂ ಹಾಕಿ ಸ್ವಲ್ಪ ನೀರು ಹಾಕಿ ಬೇಯಕ್ಕೆ ಇಡ್ತಾಯಿದ್ದೀನಿ ಈಗ. ಸೊಪ್ಪು ಸಾಂಬಾರು ಇದೇ ಥರ ಮಾಡೋದು ನಾವು ಯಾವಾಗಲೂ, ಅಂದರೆ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಒಂದು 3-4 ಥರ ಟ್ರೈ ಮಾಡಿದ್ದೀನಿ, ಅದು ಯಾಕೋ ಅಷ್ಟು ಸರಿ ಅನ್ನಿಸ್ಲಿಲ್ಲ. ನಮಗೆ ಇದೇ ಥರನೇ ಅಭ್ಯಾಸ ಆಗ್ಬಿಟ್ಟಿದೆಯಲ್ಲ, ಹಾಗಾಗಿ ಅದೇ ಥರನೇ ಮಾಡ್ತಾ ಇದ್ದೀನಿ ಇವತ್ತೂ. ಚೆನ್ನಾಗಿತ್ತು ಮಾತ್ರ ಸೊಪ್ಪು ಸಾಂಬಾರು, ಹೊಲ್ದಲ್ಲಿ ಕುಯ್ಕೊಂಬಂದಿರೋದಲ್ವ, ಅದರಲ್ಲೂ ಈ ಸೀಸನ್ ಬಂದುಬಿಟ್ರೆ ಸೊಪ್ಪು ಸಾರು, ಅಣ್ಣೆ ಸೊಪ್ಪಿನ ಸಾಂಬಾರು, ಮಸೊಪ್ಪು ಬಸ್ಸಾರು ಅಂತಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದ್ರ ಟೇಸ್ಟೇ ಬೇರೆ ಇರುತ್ತೆ. ಹಾಗಾಗಿ ಅದು ಸೀಸನಲ್ಲಿ ಅಷ್ಟೇ ತಿನ್ನೋದು, ಆಮೇಲೆ ತಿನ್ನೋಕ್ಕೋದ್ರೆ ಚೆನ್ನಾಗಿರಲ್ಲ, ಸಾಂಬಾರು ಚೆನ್ನಾಗಾಗಲ್ಲ. ಹಾಗಾಗಿ ಈಗ ಈ ಬಾಟ್ಲಲ್ಲಿ ಸಾಲ್ಟೆಲ್ಲ ಖಾಲಿಯಾಗಿತ್ತು, ಅದನ್ನು ತುಂಬಿಸಿಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಖಾಲಿ ಆಗೋಷ್ಟರಲ್ಲೇ ಹಾಕೊಂಬಿಡ್ತೀನಿ. ಇದು ಚಿಕ್ಕದು ಬಾಟಲು, ಸದ್ಯಕ್ಕಿರಲಿ ಅಂತ ತೊಗೊಂಡಿದ್ದೀನಿ. ಆಮೇಲೆ ಪಿಂಗಾಣಿ ತೊಗೊತೀನಿ, ಕಲ್ಲುಪ್ಪು ಒಂದು ಮತ್ತು ಈ ಪುಡಿ ಉಪ್ಪಿಗೊಂದು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಕಡೆಗೆ ಹೋದಾಗೆಲ್ಲ ನೋಡ್ತೀನಿ, ಅದು ಯಾಕೋ ಗೊತ್ತಿಲ್ಲ, ತರೋದಕ್ಕೆ ಟೈಮೇ ಸಿಗ್ತಿಲ್ಲ ನನಗೆ. ಹೋದರೆ ಯಾವಾಗ ಟೈಮ್ ಬರುತ್ತೋ ಗೊತ್ತಿಲ್ಲ ನನಗೆ ತರೋದಕ್ಕೆ. ಹೋದರೆ ಮಾತ್ರ ಗ್ಯಾರಂಟಿ ತರ್ತೀನಿ. ನೋಡಿದಾಗ ಯಾವಾಗ ಫ್ರೀ ಆಗುತ್ತೋ ಆವಾಗ ಹೋಗಿ ನೋಡ್ಕೊಂಡು ತೊಗೊಂಬರ್ತೀನಿ. ಅದಕ್ಕೋಸ್ಕರನೇ ಹೋಗಬೇಕು. ಏನಾದರೂ ಕೆಲಸ ಇದ್ದಾಗ ಹೋದರೆ ತರೋದಕ್ಕೆ ಆಗಲ್ಲ, ಅದಕ್ಕೋಸ್ಕರನೇ ಹೋಗಿ ತೊಗೊಂಬಂದು ಇಡಬೇಕು ಅಷ್ಟೇ. ಏನಾದರೂ ಕೆಲಸದ ಮೇಲೆ ಹೋದರೆ ಆಗೋದೇ ಇಲ್ಲ ತರೋಕ್ಕೆ, ಅದಕ್ಕೋಸ್ಕರ. ಇವಾಗ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ, ಮಸಾಲೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ ನಾನು ಮಸೊಪ್ಪು ಸಾಂಬಾರಿಗೆ. ತೆಂಗಿನಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಹಾಕಬೇಕು. ಈಗ ನೋಡಿ, ಸೊಪ್ಪು ಬೇಯೋಕ್ಕಿಟ್ಟಿದ್ನಲ್ವ, ಎಲ್ಲ ಬೆಂದಿದೆ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಸಪ್ರೇಟಾಗಿ ತಕ್ಕೊಂಡು ಫಸ್ಟು ತೆಂಗಿನಕಾಯಿ ಇಷ್ಟು ಐಟಮು ಎಲ್ಲ ರುಬ್ಕೊಂಬರ್ಬೇಕು. ನುಣ್ಣಗೆ ಸ್ವಲ್ಪ ತರ್ತರಿ ಇದ್ರೂ ಪರವಾಗಿಲ್ಲ, ನುಣ್ಣಗೆ ಅಂದರೆ ತೀರಾ ಗಂಧ ಬೇಡ. ಯಾವುದೇ ಒಂದು ಖಾರನೇ ಆಗಲಿ ತೀರಾ ಗಂಧ ಮಾಡೋಕ್ಕೆ ಹೋಗಬಾರ್ದು, ಯಾಕಂದರೆ ಸಾಂಬಾರು ಟೇಸ್ಟ್ ಬರಲ್ಲ. ಹಾಗಾಗಿ ಈ ಕಲ್ಲಲ್ಲಿ ಅರೆದು ತಿಂತೀವಲ್ಲ, ಅದು ದಪ್ಪ ದಪ್ಪ ಇರುತ್ತೆ, ಆ ಟೇಸ್ಟ್ ನೋಡಿ. ಮತ್ತು ಮಿಕ್ಸಿಲಿ ನುಣ್ಣಗೆ ಮಾಡ್ಕೊಂಡು ತಿಂತೀವಲ್ಲ, ಆ ಟೇಸ್ಟ್ ನೋಡಿ. ಎರಡಕ್ಕೂ ಟೇಸ್ಟು ಡಿಫ್ರೆಂಟ್ ಡಿಫ್ರೆಂಟಾಗಿರುತ್ತೆ. ಹಾಗಾಗಿ ನಾನು ಯಾವಾಗಲೂ ರುಬ್ಬೋದನ್ನು ತರ್ತರಿಯಾಗಿ ರುಬ್ಬೋದು. ಈ ರೀತಿ ಸಪ್ರೇಟ್ ಮಾಡ್ಕೊಂಬಿಡ್ಬೇಕು. ಟೊಮೊಟೊ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎಲ್ಲ ಸಪ್ರೇಟ್ ಮಾಡಿಕೊಂಡು ಅದನ್ನು ಮತ್ತು ತೆಂಗಿನಕಾಯಿ ಇಷ್ಟನ್ನು ಸೇರಿಸಿ ಫಸ್ಟು ರುಬ್ಕೊಂಬಿಡ್ಬೇಕು. ಆಮೇಲೆ ಸೊಪ್ಪನ್ನು ತಕ್ಕೊಂಡು ಅದು ತಣ್ಣಗೆ ಮಾಡಿದಾದಮೇಲೆ ಸೊಪ್ಪನ್ನು ರುಬ್ಕೊಳ್ಬೇಕಾಗತ್ತೆ. ನೋಡಿ, ಈಗ ತೆಗಿತಾ ಇದ್ದೀನಿ ಎಲ್ಲ ಒಂದು ಕಡೆಯಿಂದ. ಸೊಪ್ಪು ಕೂಡ ಆರ್ಕೊಳ್ಳಿ, ಹಂಗೆ ಹಾಕ್ಬಿಟ್ರೆ ಮಿಕ್ಸಿ ಜಾರುಗಳೆಲ್ಲ ಕೆಟ್ಟೋಗುತ್ತೆ, ಬಿಸಿ ಬಿಸಿದೇನೆ. ಹಾಗಾಗಿ ಸ್ವಲ್ಪ ತಣ್ಣಗಾಗಲಿ ಅಂದ್ಬಿಟ್ಟು ಈಗ ಸೊಪ್ಪನ್ನು ಕೂಡ ತೆಗೆದು ಹಾಕ್ತಾಯಿದ್ದೀನಿ. ಅವರೆಕಾಳೆಲ್ಲ ನೀಟಾಗಿ ಬೆಂದಿದೆ ನೋಡಿ ಇಲ್ಲಿ. ನೀವು ನಂಚ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಸೊಪ್ಪು ಸ್ವಲ್ಪ ಅದರಲ್ಲೇ ಬಿಟ್ಕೊಂಡ್ರೂ ಆಗುತ್ತೆ, ಇಲ್ಲ ಪೂರ್ತಿ ರುಬ್ಕೊಂಡ್ರೂ ಆಗುತ್ತೆ. ನಂಚಕ್ಕಿದೆ ಅಂತಂದರೆ ಪೂರ್ತಿ ರುಬ್ಕೊಂಡ್ರೂ ಆಗುತ್ತೆ. ಇದಕ್ಕೆ ಸೈಡ್ಗೆ ಬಜ್ಜಿ ಮಾಡ್ಕೊತಾರೆ, ಮತ್ತು ಈರುಳ್ಳಿ ಪಕೋಡ ಮಾಡ್ಕೊತಾರೆ, ಈ ಮೊಟ್ಟೆ ಪಲ್ಯ ಮಾಡ್ತಾರೆ, ಮತ್ತು ಹಪ್ಳ ಇರುತ್ತಲ್ವ, ಉದ್ದಿನ ಹಪ್ಳ, ಅದನ್ನು ಹಾಕ್ಕೊಳ್ತಾರೆ. ಏನು ಬೇಕಾದ್ರೂ ಮಾಡ್ಕೋಬೋದು ನೀವು. ನಾನಿಲ್ಲಿ ಅವರೆಕಾಳು ಇತ್ತಲ್ಲ ಅಂದ್ಬಿಟ್ಟು ಏನೂ ಮಾಡಿಲ್ಲ. ಸೊಪ್ಪು ಸಾಂಬಾರಿಗೆ ಒಂದೊಂದು ಸಲ ನಾನು ಕೂಡ ಹಪ್ಳ ಕರಿತೀನಿ ಜಾಸ್ತಿ ಇದ್ದಾಗ. ಇವಾಗ ಹಪ್ಳ ಎಲ್ಲ ಖಾಲಿಯಾಗಿದೆ. ಯಾವಾಗಲೂ ಅಪ್ರೂಪಕ್ಕೆ ನಾನು ಮಸೊಪ್ಪು ಸಾಂಬಾರು ಮಾಡಿದ್ರೆ ಏನಾದರೂ ಒಂದು ಸೈಡಿಸ್ಟ್ಗೆ ನಾನು ಮಾಡ್ತೀನಿ. ಒಂದೊಂದು ಸಲ ನಂಚಕ್ಕಿರುತ್ತಲ್ವ ಅದರಲ್ಲೇ, ಇವತ್ತು ಕಾಳು ಇದೆಯಲ್ಲ, ಹಾಗಾಗಿ ಮಕ್ಕಳೆಲ್ಲ ಹಪ್ಳ ಸಂಡಿಗೆ ಅವರೆಲ್ಲ ತಿನ್ನಲ್ಲ. ಸಂಡಿಗೆ ಸ್ವಲ್ಪ ತಿಂದ್ರೂ ಹಪ್ಳ ಎಲ್ಲ ಮುಟ್ಟಲ್ಲ ಅವರು, ನಮಗೋಸ್ಕರ ಮಾಡಬೇಕಷ್ಟೇ. ಹಾಗಾಗಿ ಮಾಡಿದ್ರು ಕೂಡ ನಾನು ಮಾಡಲ್ಲ, ಚಿಕ್ಕಮ್ಮ ಮಾಡಿ ಕೊಟ್ಟು ಕಳಿಸ್ತಾರೆ, ಇಲ್ಲ ಅಮ್ಮವ್ರ ಮನೆಗೆ ಮಾಡಿರ್ತಾರೆ, ಅಲ್ಲಿಂದ ಕೊಟ್ಟು ಕಳಿಸ್ತಾರೆ ಅಷ್ಟೇ. ನಮ್ಮ ಮನೇಲಿ ಯಾವತ್ತೂ ಮಾಡಲ್ಲ. ನಾವು ಎಷ್ಟೆಷ್ಟು ತಿಂತೀವಲ್ವ, ನಮ್ಮ ಮನೆಯವರು ನಾನು ಇನ್ನು ಎಷ್ಟು ತಿಂತೀವಿ, ಮಕ್ಳು ಯಾರೂ ತಿನ್ನಲ್ಲ. ಹಾಗಾಗಿ ಮಾಡಿದ್ರೆ ಅವರು ಸ್ವಲ್ಪ ಸಂಡಿಗೆ ತಿಂತಾರೆ ಅಷ್ಟೇ. ಹಾಗಾಗಿ ಜಾಸ್ತಿ ನಮ್ಮ ಮನೇಲಿ ಹಪ್ಳ ಸಂಡಿಗೆ ಎಲ್ಲ ಮಾಡಲ್ಲ.
ಏನಿದೆಯೋ ಅದನ್ನೇ ತಿನ್ಕೊಂಡು ಸುಮ್ಮನಾಗ್ತೀವಿ. ಈಗ ಇಷ್ಟನ್ನು ಸೇರಿಸಿ ರುಬ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಈ ಮಿಕ್ಸಿ ತಂದು ಆಗಲೇ ಸುಮಾರು ದಿನಗಳೇ ಆಗಿಬಿಟ್ಟಿದೆ, ವರ್ಷಗಳ ಮೇಲೆ ಕಳೆದೋಗಿದೆ. ಅಂದರೆ ಒಂದು 15 ವರ್ಷದ ಮೇಲೆ ಆಗಿದೆ ಅಂತಲೇ ಹೇಳ್ತೀನಿ. ಇನ್ನೂ ನೋಡಿ ಎಷ್ಟು ಚೆನ್ನಾಗಿದೆ ಮಿಕ್ಸಿ ಅಂತಂದರೆ, ಆ ಮೋಟ್ರು ಕೂಡ ಹಂಗೆ ಓಡ್ತಾ ಇದೆ, ಚೆನ್ನಾಗಿದೆ ಮಾತ್ರ. ಈ ಅಕ್ಕಿ ರುಬ್ಬಬೇಕಾದ್ರೆ ಮಾತ್ರ ಸ್ವಲ್ಪ ಸ್ಮೆಲ್ ಬರುತ್ತೆ. ಈ ಬೇರೆ ಇನ್ನೇನು ಖಾರ ರುಬ್ತೀವಲ್ವ, ಅದು ಸ್ವಲ್ಪ ಸ್ವಲ್ಪನೇ ರುಬ್ತೀವಲ್ಲ, ಏನಾಗಲ್ಲ. ಅಂದರೆ ದೋಸೆಗೆ ಇಡ್ಲಿಗೆಲ್ಲ ನೆನೆಸಿರ್ತೀವಲ್ಲ, ಅವ್ರಿಗೆ ರುಬ್ಬಬೇಕಾದ್ರೆ ಸ್ವಲ್ಪ ಸ್ಮೆಲ್ ಬರುತ್ತೆ. ಆಮೇಲೆ ತಣ್ಣಗಾಗಕ್ಕೆ ಬಿಟ್ಟು ಬಿಟ್ಟು ರುಬ್ಕೊಳ್ತೀನಿ ನಾನು, ಹಂಗೆ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀನಿ. ಮಿಕ್ಸಿ ನೋಡಿ ಎಷ್ಟು ವರ್ಷ ಬಂದಿದೆ, ಮೋಟ್ರು ಕೂಡ ಅಷ್ಟೇ ಚೆನ್ನಾಗಿ ಹಾಕಿಸ್ಕೊಟ್ಟಿದ್ದಾರೆ ನಮಗೆ. ಒಂದೇ ಸಲ ಕೆಟ್ಟೋಗಿದ್ದಿದ್ದು ಅದು ತಗೊಂಡೋಗಿ ಮೋಟ್ರ್ ಹಾಕಿಸ್ಕೊಂಬಂದ್ವಿ. ನಮ್ಮ ಮನೆಯವ್ರ ಫ್ರೆಂಡ್ ಒಬ್ರು ಇದ್ದಾರೆ ಇಲ್ಲಿ, ಆಂಜನೇಯ ದೇವಸ್ಥಾನ ಇದೆ ಇಲ್ಲಿ, ಅದ್ರ ಹಿಂಭಾಗ ಒಂದು ಅಂಗಡಿ ಮಾಡ್ಕೊಂಡಿದ್ದಾರೆ. ಅಲ್ಲಿ ನಮ್ಮ ಮನೆಯವರು ಫ್ರೆಂಡ್ ಒಬ್ರು ಇದ್ದಾರೆ, ಅಂಗಡಿ ಮಾಡ್ಕೊಂಡಿರೋರು. ಅವರು ಹಾಕ್ಕೊಟ್ಟಿದ್ದು, ಅವರು ದುಡ್ಡು ತೊಗೊಂಡಿಲ್ಲ, ಏನೂ ತೊಗೊಂಡಿಲ್ಲ, ಒಳ್ಳೆ ಮೋಟ್ರೇ ಹಾಕಿಸ್ಕೊಟ್ರು ನಮಗೆ, ಹಾಕ್ಕೊಟ್ರು ಅವರೇನೇ. ಇಂಥವರೆಗೂ ಏನೂ ಆಗಿಲ್ಲ ಸ್ನೇಹಿತರೆ, ಅದು ಮಿಕ್ಸಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅದು ಕಳಿಯೋಕ್ಕೂ ಇಷ್ಟ ಇಲ್ಲ. ಆಮೇಲೆ ಟಿವಿನೂ ಅಷ್ಟೇ, ನಮ್ಮ ಮನೇಲಿ ಒಂದು ಟಿವಿ ಇತ್ತು, ಅದು ಅಷ್ಟೇ ಏನೂ ಆಗಿರಲಿಲ್ಲ. ಮೊನ್ನೆ ಆ ಮನೇಲಿ ಇದ್ದಾಗಲೇ ಒಂದು ಸ್ವಲ್ಪ ಏನೋ ಆಗಿ ಅಲ್ಲಿ ಹೋಗಿ ಕೂತ್ಕೊಂಡು ಕೆಟ್ಟೋಗಿದ್ದು, ಮತ್ತು ರೆಡಿ ಮಾಡ್ಸೋಕ್ಕಾಗಿಲ್ಲ, ಕೊಟ್ಬಿಟ್ವಿ. ಟಿವಿನೂ ಅಷ್ಟೇ ಏನೂ ಆಗಿರಲಿಲ್ಲ. ಏನೇ ಒಂದು ಐಟಮ್ ತಂದರೂ ಶಾಶ್ವತ, ಅಂದರೆ ಒಂದು ಸುಮಾರು ವರ್ಷಗಳ ಕಾಲ ಬಾಳಿಕೆ ಬರುತ್ತೆ ನಮ್ಮ ಮನೇಲಿ. ಹಾಗಾಗಿ ಈಗ ನೋಡಿ ಈ ಕಡೆ ರುಬ್ಬಿರೋ ಮಸಾಲೆ ಎಲ್ಲ ಇದಕ್ಕೆ ಹಾಕಿ ಕುಕ್ಕರ್ಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಬಿಟ್ಟು ಗಟ್ಟಿ ಮಾಡಿಕೊಂಡು, ಅಂದರೆ ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ, ನೀರು ಬೇಡ ಜಾಸ್ತಿ. ಹಾಗಾಗಿ ಅದನ್ನು ಕುದಿಯೋಕೆ ಇಟ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿದ್ದೀನಿ ಅದಕ್ಕೆ, ಉಪ್ಪು ಹಾಕಿ ಕುದಿಯೋಕ್ಕಿಟ್ಟು ಇವಾಗ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಈಗ ಒಗ್ಗರಣೆಗೆಲ್ಲ ಹಾಕಿ ಆಲ್ರೆಡಿ ಕುದಿ ಬಂದಿದೆ ನೋಡಿ ಈಗ ಸಾಂಬಾರು. ಒಗ್ಗರಣೆಗೆ ಏನಿಲ್ಲ, ಸಾಸಿವೆ, ಕರಿಬೇವು, ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ರು ಚೆನ್ನಾಗಿರುತ್ತೆ. ಅಂದರೆ ದಪ್ಪ ದಪ್ಪ ಉಂಡೆ ಥರನೇ ಹಾಕಬೇಕು, ಸಿಪ್ಪೆ ಬಿಡಿಸ್ಬಿಟ್ಟು. ಅಂದರೆ ಈ ಸಾಂಬಾರ್ಗೆ ಸಿಗುತ್ತಲ್ಲ, ಹಾಕ್ತೀವಲ್ಲ, ಅದು ಒಂಥರ ಕಿವುಚ್ಕೊಂಡು ತಿಂದರೆ ಸಾಂಬಾರಲ್ಲಿ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿನ. ಹಾಗಾಗಿ ಹಾಕಿದ್ರು ಚೆನ್ನಾಗಿರುತ್ತೆ. ನಾನು ಹಾಕಿಲ್ಲ ಇಲ್ಲಿ. ಈರುಳ್ಳಿ, ಕರಿಬೇವು ಮತ್ತು ಸಾಸಿವೆ ಇಷ್ಟೇ ಹಾಕ್ತಾಯಿದ್ದೀನಿ. ಆಮೇಲೆ ಮೆಣಸಿನ್ಕಾಯಿ ಬರುತ್ತಲ್ಲ, ಹಸಿರು ಮೆಣಸಿನ್ಕಾಯಿ ಆದರೂ ಪರವಾಗಿಲ್ಲ, ದಪ್ಪ ಒಣ ಮೆಣಸಿನ್ಕಾಯಿ ಆದರೂ ಪರವಾಗಿಲ್ಲ, ಎರಡರಲ್ಲಿ ಯಾವುದಾದ್ರೂ ಒಂದು ನೀವು ಏನು ಯಾವುದಾಗುತ್ತೆ ನಿಮಗೆ ಬಾಡಿಗೆ ಆ ಮೆಣಸಿನ್ಕಾಯಿನ ಒಂದು 2-3 ಹಾಕ್ಕೊಂಡ್ರೆ ಸಾಂಬಾರಿಗೆ ಸಾಂಬಾರು ಸಾಕಾಗಲ್ಲ ಅನ್ನೋರು ಅದನ್ನು ಎತ್ತು ಸಾಂಬಾರಿಗೆ ಹಾಕ್ಕೊಂಡು, ಅಂದರೆ ಊಟ ಮಾಡಬೇಕಾದ್ರೆ ಕಿವುಚ್ಕೊಂಡು ತಿನ್ಬೋದು ನೀವು ಸಾಂಬಾರಿಗೆ, ಖಾರ ಬೇಕು ಅನ್ನೋರು.
ಬೇಡ ಅಂದೋರು ಸ್ಕಿಪ್ ಮಾಡ್ಬೋದು. ನಾನು ಹಾಕಿದ್ದೀನಿ ಒಂದೋ ಎರಡೋ, ಕಾಣಿಸ್ತಾ ಇಲ್ಲ ಅಷ್ಟೇ. ಇಲ್ಲಿ ನಾನು ಈ ಸಾಂಬಾರು ಮಾಡಿದಾಗ ಮೆಣಸಿನ್ಕಾಯಿ ಹಾಕ್ಬಿಟ್ಟು ನಾನು ಹಂಗೆ ಬೇಯಿಸ್ಬಿಟ್ಟು ಸಾಂಬಾರಲ್ಲೇ ಬೇಯಿಸ್ಬಿಟ್ಟು ಕಿವುಚ್ಕೊಂಡು ತಿಂತೀನಿ, ಚೆನ್ನಾಗಿರುತ್ತೆ ಟೇಸ್ಟು, ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ನನಗೆ ಖಾರ ಕಿವುಚ್ಕೊಂಡ್ರೆ. ಹಾಗಾಗಿ ನೋಡಿ ಇಲ್ಲಿ ಸಾಂಬಾರೆಲ್ಲ ರೆಡಿ ಆದಮೇಲೆ ಎಲ್ಲ ನೀಟಾಗಿ ಮುಚ್ಚಿಟ್ಬಿಟ್ಟು ಆ ಕಡೆ ಮುದ್ದೆಗೂ ಇಟ್ಟಿದ್ದೀನಿ. ಮುದ್ದೆ ಉಕ್ಕು ಬರೋಷ್ಟರಲ್ಲಿ ಸಣ್ಣಗಿಟ್ಟಿದ್ದೀನಿ. ಈ ಕಡೆ ಪಾತ್ರೆ ಇತ್ತಲ್ಲ ಒಂದೆರಡು ತೊಳೆದ್ಬಿಡೋಣ, ಸ್ವಲ್ಪ ಈಸಿ ಆಗುತ್ತೆ ಆಮೇಲೆ ನಮಗೆ ನೈಟ್ ಊಟ ಮಾಡಿದಾಗ ತೊಳ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಆವಾಗಿನ ಪಾತ್ರೆ ಅವಾಗೆ ತೊಳೆದಿಟ್ಕೊಂಬಿಟ್ರೆ ಈ ಥರ ಈಸಿ ಆಗುತ್ತೆ ನಮಗೆ.
ಈಗ ಪಾತ್ರೆ.
ಎಲ್ಲ ತೊಳೆದಿದ್ದಾಯಿತು, ಅದನ್ನು ಆಮೇಲೆ ಜೋಡಿಸ್ಕೊಳ್ಳೋಣ. ಈಗ ಮುದ್ದೆ ಮಾಡ್ಕೊಂಡು ಊಟ ಮಾಡಿಬಿಟ್ಟು ಮಕ್ಕಳಿಗೆಲ್ಲ ಊಟ ಹಾಕ್ಕೊಡೋಣ. ಇವಾಗ ಎಲ್ಲರ ಜೊತೆಗೆ ಕೂತ್ಕೊಂಡು ಊಟ ಮಾಡೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.